Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ನ ನಾನು ಬಿಸಿ ನೀರಿಂದ ಸ್ಟಾರ್ಟ್ ಮಾಡಿದೆ. ಇವತ್ತು ಎಕ್ಸಸೈಸ್ ಮಾಡೋಕ್ಕಾಗಿಲ್ಲ, ಸೊ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ಬ್ರೇಕ್ಫಾಸ್ಟ್ಗೆ ಇವತ್ತು ತರಕಾರಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ, ಹಾಗೆ ಕೇಸರಿ ಬಾತು ಎರಡು ಸೇರಿ ಚೋಚೋ ಬಾತ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಟ್ಕೊಂಡು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಕಡೆ ತುಪ್ಪ, ಗೋಡಂಬಿ, ದ್ರಾಕ್ಷಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಫ್ರೈ ಮಾಡಿ ಆದಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಸಕ್ಕರೆ ಮತ್ತು ನೀರಾಕಿ ಕರಗಿಸ್ಕೊತಾ ಇದ್ದೀನಿ ಸಕ್ಕರೆನ. ಒಂದು ಕಡೆ ತರಕಾರಿ ಹಾಕ್ಕೊಂಡು ತರಕಾರಿ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ನೆಕ್ಸ್ಟು ರವೆ ಹಾಕ್ಕೊಂಡೆ, ಸ್ವಲ್ಪ ಏಲಕ್ಕಿ ಪುಡಿ, ರವೆ, ದ್ರಾಕ್ಷಿ ಗೋಡಂಬಿ ಹುರ್ಕೊಂಡಿದ್ನಲ್ಲ ಅದು ಹಾಕ್ಕೊಂಡೆ. ಹಾಕ್ಕೊಂಡು ಒಂದು 2 ಮಿನಿಟ್ಸ್ ಬೇಯಕ್ಕೆ ಬಿಟ್ಟೆ. ನೆಕ್ಸ್ಟ್ ಈ ಕಡೆ ತರಕಾರಿನೂ ಸಹ ಬೆಂದಿತ್ತು. ಅದಕ್ಕೆ ಸ್ವಲ್ಪ ಟೊಮೊಟೊ ಎಲ್ಲ ಆ್ಯಡ್ ಮಾಡಿಕೊಂಡು ಸಾಲ್ಟ್ ಹಾಕ್ಕೊಂಡು ನೀರು ಆ್ಯಡ್ ಮಾಡಿ ಸ್ವಲ್ಪ ಕೊತ್ತಂಬರಿ ಹಾಕಿ ಅದನ್ನು ಕುದಿಯೋಕೆ ಬಿಟ್ಟೆ. ಕುದ್ದಾದಮೇಲೆ ರವೆನ ಆ್ಯಡ್ ಮಾಡಿದೆ. ರವೆನ ಆ್ಯಡ್ ಮಾಡಿ ಒಂದು 2 ಮಿನಿಟ್ಸ್ ಅದನ್ನು ಬೇಯಕ್ಕೆ ಬಿಟ್ಟೆ. ರೆಡಿ ಆಯಿತು ಬ್ರೇಕ್ಫಾಸ್ಟು. ಇವತ್ತು ಸಿಂಪಲ್ಲಾಗಿತ್ತು. ನೆಕ್ಸ್ಟು ಮನ್ವಿತ್ಗೂ ಸಹ ತಿನ್ನಿಸ್ದೆ. ನಾವು ನೋಡಿ ಆಟ ಆಡ್ತಾ ತಿಂತಾನೆ ಅವನು. ಒಂದು ಕಡೆ ಕುತ್ಕೊಂಡಂತೂ ಅವ್ನು ಟಿಫನ್ ಮಾಡಲ್ಲ, ಅವ್ನ ಪಾಡು ಅವ್ನು ಆಟ ಆಡ್ತಿರ್ತಾನೆ, ನಾವು ಅವನಿಗೆ ತಿನ್ನಿಸ್ಬೇಕು. ನಿಮ್ಮ ಮಕ್ಕಳು ಹೇಗೆ ಕಮೆಂಟ್ ಮಾಡಿ. ಓಕೆ, ನಾನು ಫ್ರೆಶ್ ಅಪ್ ಆಗಿ ಪೂಜೆನ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡು ಇವತ್ತು ಹೇಳಿದ್ನಲ್ಲ ನಿನ್ನೆ ವ್ಲಾಗಲ್ಲಿ, ಇವತ್ತು ನಾನು ಟ್ರಿಪ್ ಹೋಗ್ತಾಯಿದ್ದೀನಿ ಅಂತ. ಸೊ ನಾವು ಟ್ರಿಪ್ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಅಂದರೆ ಮುಂದೆ ನೋಡಿ ಎಲ್ಲಿಗೆ ಹೊರಟ್ವಿ ಅಂದರೆ ತಿರುಪತಿಗೆ ಹೋಗ್ತಾಯಿದ್ದೀವಿ.
Let's go.
ಬುಕ್ ಮಾಡ್ಕೊಂಡು ಏನಿರಲಿಲ್ಲ, ಮಾಮೂಲಿ ಅಶ್ವಮೇಧ ಬಸ್ಸಲ್ಲೇ ಹೊರಟ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಅಟ್ಲೀಸ್ಟ್ ರೀಚ್ ಆದ್ವಿ. ಇವತ್ತಾಗಿತ್ತು ಈ vlog. Thank you so much. Thanks for the watching.